ಯಾವ ಯಾವ ರಾಶಿಯವರ ಸ್ವಭಾವ ಹೇಗಿರುತ್ತದೆ? ಮೇಷರಾಶಿ: ಹಠಮಾರಿ, ದೈವಭಕ್ತರು. ವೃಷಭ ರಾಶಿ: ಧೈರ್ಯ, ಯಾರಿಗೂ ಬಗ್ಗಲ್ಲ. ಮಿಥುನ ರಾಶಿ: ಎರಡು ತಲೆ ಹಾವು ಇವರು. ಕರ್ಕಾಟಕ ರಾಶಿ: ಕರುಣೆ, ನಿಷ್ಠಾವಂತರು. ಸಿಂಹ ರಾಶಿ: ಸೃಜನಶೀಲರು, ಭಾವುಕರು, ಹೃದಯವಂತರು, ನಗುಮುಖದವರು. ಕನ್ಯಾ ರಾಶಿ: ನಾಚಿಕೆ, ಬುದ್ಧಿವಂತರು. ತುಲಾ ರಾಶಿ: ತಾಳ್ಮೆ, ಉದಾರಿಗಳು. ವೃಶ್ಚಿಕ ರಾಶಿ: ಯಾರನ್ನೂ ನಂಬಲ್ಲ, ಸತ್ಯವಂತರು. ಧನು ರಾಶಿ: ಸ್ವಾತಂತ್ರ್ಯವನ್ನು ಇಷ್ಟಪಡುತ್ತಾರೆ, ಪ್ರಕೃತಿ ಪ್ರೇಮ, ಆದರ್ಶವಂತರು. ಮಕರ ರಾಶಿ: ಹಠಮಾರಿಗಳು, ಶಿಸ್ತು, ಸ್ವಯಂ ನಿಯಂತ್ರಣ. ಕುಂಭ ರಾಶಿ: ತಾಳ್ಮೆ ಇವರ ಅಸ್ತ್ರ. ಮೀನ ರಾಶಿ: ಪರೋಪಕಾರಿಗಳು, ಆಡಂಬರ ಜೀವನ. ಸ್ನೇಹಿತರೆ, ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇಂತಹ ಹೆಚ್ಚಿನ ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.